ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. POYX ಅನ್ನೋ ಒಂದು ಟ್ರೇಡಿಂಗ್ ಎಕ್ಸ್ಚೇಂಜ್ ಇದು ಪ್ಲಾಟ್ಫಾರ್ಮು. ಈ ಪ್ಲಾಟ್ಫಾರ್ಮ್ ಬಂದು ಸಾಕಷ್ಟು ದಿನಗಳಿಂದ ಇದು ಕೆಲಸ ಮಾಡ್ತಾ ಇತ್ತು. ಈಗ ನೀವೆಲ್ಲರೂ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರುತ್ತೆ. POYX ಅನ್ನೋ ಒಂದು ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ನಲ್ಲಿ ಪ್ರತಿದಿನ ಒಂದು ಸಿಗ್ನಲ್ ಕೊಡುತ್ತೆ. ಸಿಗ್ನಲ್ ಕೊಟ್ಟು ಅದ್ರ ಪ್ರಕಾರ 6 ಗಂಟೆಗೆ ಸಿಗ್ನಲ್ ಬರುತ್ತೆ. 6 ಗಂಟೆಯಿಂದ 9 ಗಂಟೆ ತನಕ ಆ ಸಿಗ್ನಲ್ ನೋಡಿಕೊಂಡು ನಾವು ಅದೇ ಪ್ರಕಾರ ನಾವು ಲಾಗಿನಲ್ಲಿ ಒಂದು ಕ್ರಿಪ್ಟೋವನ್ನು ಟ್ರೇಡಿಂಗ್ ಮಾಡ್ತಾಯಿದ್ವಿ. ಆ ಟ್ರೇಡಿಂಗ್ ಮಾಡಿದರೆ ನಮ್ಮ ವಿತಿನ್ ಸೆಕೆಂಡ್ ಒಳಗಡೆನೆ ಅಮೌಂಟ್ ಬರ್ತಾಯಿತ್ತು. ಬಟ್ ಆದರೆ ಈಗ ಅಮೌಂಟ್ ಬರ್ತಾಯಿತ್ತು, ನೆಕ್ಸ್ಟ್ ಡೇ withdraw ಕೊಡ್ತಿದ್ದ, ಮತ್ತು ಅಮೌಂಟನ್ನು ನಾವು ಟಾಪಪ್ ಮಾಡ್ಕೊಳೋದು, ಆ ಥರ ಇದು ಪ್ರತಿಯೊಂದು ರೀತಿಯಲ್ಲಿ ಚೆನ್ನಾಗಿತ್ತು. ಬಟ್ ಈಗ ಕಳೆದ ಒಂದು 4 ದಿನಗಳಿಂದ ಈ ಒಂದು POYX ಅನ್ನೋ ಒಂದು ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನಲ್ಲಿ withdraw ಕೊಡ್ತಾ ಇಲ್ಲ. withdraw ಅಂತೇಳಿ ಲಾಗಿನಲ್ಲಿ ತೋರಿಸುತ್ತೆ, ಬಟ್ ಅಮೌಂಟ್ ಮಾತ್ರ ಬ್ಯಾಂಕ್ ಅಕೌಂಟ್ಗಳಿಗೆ ಬರ್ತಾ ಇಲ್ಲ. ಅಂದರೆ POYX ಅನ್ನೋ ಒಂದು ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ ಇದು ಫೇಕ್ ಇದೆ ಅಂತ ಅನಿಸುತ್ತೆ. ಯಾಕೆ ನಾನು ಈಗ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಸಹಿತ ಸಾಕಷ್ಟು ರೀತಿಯಲ್ಲಿ ಇದನ್ನು ನಾವು ಅಮೌಂಟನ್ನು ಹಾಕ್ಕೊಂಡು ನಾವು ಇದರಲ್ಲಿ withdraw ಕೊಟ್ಟರೆ ವಿತ್ಡ್ರಾನೇ ಅಕೌಂಟ್ಗೆ ಬರ್ತಾ ಇಲ್ಲ. ಅದಕ್ಕಾಗಿಯೇ ಫ್ರೆಂಡ್ಸ್, ನೀವು POYXನಲ್ಲಿ ಯಾರು ಈಗಾಗಲೇ ಸಣ್ಣ ಪುಟ್ಟ ಏನಾದರೂ ಅಮೌಂಟ್ ಹಾಕಿದರೆ ನೀವು ಅದನ್ನು ನೋಡ್ಕೊಳ್ಳಿ. ಅದೇನಾದರೂ ಬಿಟ್ಟಾಗ ಮತ್ತು ಅದರಿಂದ withdraw ಇಟ್ಕೊಂಡು ಅದರಲ್ಲೇ ಏನಾದರೂ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಬಟ್ ಮತ್ತೆ ನೀವು ಹೆಚ್ಚಿನದಾಗಿ ಲಾಭಕ್ಕೆ ಆಸೆಗೆ ಹೋಗಿ ಮತ್ತೆ ನೀವು ಅಮೌಂಟನ್ನು ಹಾಕ್ಕೊಳ್ಬೇಡಿ, ಅಮೌಂಟನ್ನು ಹಾಕಿಕೊಳ್ಬೇಡಿ, ಟಾಪಪ್ ಮಾಡ್ಕೊಳ್ಬೇಡಿ. ಅದಕ್ಕಾಗಿಯೇ ಫ್ರೆಂಡ್ಸ್, ಮತ್ತು ಇರುವ ಹಣ ಮಾತ್ರ ನಿಮಗೆ withdraw ಮಾಡಲಿಕ್ಕೆ ಪ್ರತಿದಿನ ಏನಾದರೂ ಟ್ರೇಡಿಂಗ್ ಮಾಡಿ ಸಿಗ್ನಲ್ ಕೊಟ್ಟಾಗ ಟ್ರೇಡಿಂಗ್ ಮಾಡಿ ಬಂದಿರತಕ್ಕಂಥ ಹಣ ಇದ್ದರೆ ಅದನ್ನು withdraw ಮಾಡಿಕೊಳ್ಳಿ. ಕಳೆದ 4 ದಿನಗಳಿಂದ ಇದು ವಿತ್ಡ್ರಾನೇ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟು ನಮ್ಮ ಅಮೌಂಟು ನಮಗೆ withdraw ಅಂತ ತೋರಿಸುತ್ತೆ, ಬಟ್ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗಿರೋದಿಲ್ಲ. ಇದು ಏನೋ ಇದರಲ್ಲಿ ಫೇಕ್ ಇದೆ ಅಂತ ಅನಿಸುತ್ತೆ, ಬಟ್ ಇದ್ರದ್ದು ಇನ್ನೂ ಕ್ಲಿಯರೆನ್ಸ್ ಆಗಿ ಗೊತ್ತಾಗಿಲ್ಲ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಮೋಸ ಹೋಗೋ ಚಾನ್ಸಸ್ ಇರೋದ್ರಿಂದ ನಾನು ಈ ಯೂಟ್ಯೂಬ್ದಲ್ಲಿ ವಿಡಿಯೋವನ್ನು ಹಂಚ್ಕೊಳ್ತಾ ಇದ್ದೇನೆ. ನೀವು ಹೊಸಬರು ಈ ಒಂದು ಪ್ಲಾಟ್ಫಾರ್ಮ್ಗೆ ಸೇರಬೇಕಂತಿದ್ದರೆ ಸದ್ಯಕ್ಕೆ ನೀವು ಸೇರಬೇಡಿ. ಈಗಾಗಲೇ ಸೇರಿರ್ತಕ್ಕಂಥವ್ರು ಇದ್ದರೆ ಡೈಲಿ ಟ್ರೇಡಿಂಗ್ ಸಿಗ್ನಲ್ ಕೊಡ್ತಾ ಇದ್ದೇನೆ. ಈಗಾಗಲೇ 6 ಗಂಟೆಗೆ ಸಿಗ್ನಲ್ ಕೊಡ್ತಾನೆ. ಮತ್ತು 6 ಗಂಟೆಯಿಂದ 9 ಗಂಟೆ ನಂತರ ಮತ್ತೆ ನೀವು ಟಾಪಪ್ ಮಾಡ್ಕೊಳ್ಳಿ, ಮತ್ತು ಟ್ರೇಡಿಂಗ್ ಮಾಡೋದು 9 ಗಂಟೆ ತನಕ ನೀವು ಮಾಡಿ ಆದಮೇಲೆ ನಿಲ್ಲಿಸಿ ಅಂಥೇಳಿ ಮೆಸೇಜನ್ನು ಒಂದು ಟೆಲಿಗ್ರಾಮ್ದಲ್ಲಿ ಮೆಸೇಜ್ ಕೊಡ್ತಾನೆ ಇದ್ದಾನೆ. ಬಟ್ ಇವನು ಕಸ್ಟಮರ್ ಸರ್ವಿಸ್ ಅಂತೇಳಿ, ಸರ್ವಿಸಸ್ ಅಂತೇಳಿ ಕೊಟ್ಟಿದ್ದಾನೆ ಟೆಲಿಗ್ರಾಮ್ದಲ್ಲಿ. ಬಟ್ ಆದರೆ ಅದಕ್ಕೂ ಒಂದು ರಿಪ್ಲೈ ಮಾಡ್ತಾಯಿಲ್ಲ. ರಿಪ್ಲೈ ಮಾಡಿದ್ದಾನೆ ಸಾಕಷ್ಟು ಜನರಿಗೆ, ಅದು 72 ಅವರ್ಸ್ನಲ್ಲಿ ದುಡ್ಡು ಬರುತ್ತೆ, ನಿಮ್ಮ ದುಡ್ಡು ನಿಮಗೆ ಬರುತ್ತೆ ಅಂತ ಹೇಳ್ತಿದ್ದಾನೆ. ಬಟ್ ಇವತ್ತು ನಿನ್ನೆ ನೋಡಿದರೆ, ಅಂದರೆ ನಿನ್ನೆ 7ನೇ ತಾರೀಕಿಗೆ ಅಮೌಂಟು ನಿಮ್ಮ ಅಮೌಂಟು ನಿಮಗೆ ಆಲ್ರೆಡಿ ಬ್ಯಾಂಕ್ ಅಕೌಂಟಿಗೆ ಪೇಯ್ಡ್ ಆಗಿದೆ ಅಂತೇಳಿ ಮೆಸೇಜ್ ಹಾಕ್ತಾ ಇದ್ದಾನೆ. ಅದೇ ಸುಳ್ಳು ಸುಳ್ಳು ಮೆಸೇಜು ಎಲ್ರಿಗೂ ಕಳಿಸ್ತಾ ಇದ್ದಾನೆ. ಒಂದೇ ಒಂದು ಮೆಸೇಜು ಮತ್ತು ಜಾಸ್ತಿ ಚಾಟಿಂಗ್ ಸಹಿತ ಮಾಡ್ತಾ ಇಲ್ಲ. ಈ ಕಂಪನಿ POYX ಅನ್ನೋ ಒಂದು ಟ್ರೇಡಿಂಗ್ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮು, ನೀವು ಯಾರೂ ಹಣ ಹಾಕಬೇಡಿ, ಟಾಪಪ್ ಮಾಡ್ಕೊಳ್ಬೇಡಿ, ಇರುವ ಹಣ withdraw ಮಾಡ್ಕೊಳ್ಳಿ. ಮತ್ತು ಕಳೆದ 4 ದಿನಗಳಿಂದ ಇದಕ್ಕೆ ಅಮೌಂಟು withdraw ಕೊಡ್ತಾ ಇಲ್ಲ. ವಿತ್ಡ್ರಾದಲ್ಲಿ ಅವನ ಅಂಡರ್ನಲ್ಲಿರ್ತಕ್ಕಂಥ ಇದು ತೋರಿಸ್ತಾ ಇದ್ದಾನೆ, ಅಂಡರ್ನಲ್ಲಿರ್ತಕ್ಕಂಥ withdraw ಅಂತ ತೋರಿಸ್ತಾನೆ, ಬಟ್ ಬ್ಯಾಂಕ್ ಅಕೌಂಟ್ ಬರಬೇಕಲ್ವಾ? ಅದಕ್ಕಾಗಿಯೇ ಯಾವುದೇ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ಗಳು ಏನಿದ್ದಾವೆ ಕೆಲವೇ ಕೆಲವು ದಿನಗಳು ಸೀಮಿತ ಅಂತ ನನಗೂ ಅನಿಸುತ್ತೆ. ಅದಕ್ಕಾಗಿಯೇ ಯಾರ್ಯಾರು ದುಡ್ಡು ಹಾಕ್ಕೊಳ್ಳಿ, ಬೇಗ ದುಡ್ಡು ಮಾಡ್ಕೋಬೋದು. ನಾವು ಈ ಥರ ಸಾಕಷ್ಟು ಹಣ ಇದರಲ್ಲಿ ಮಾಡಿದ್ದೀವಿ, ಇದರಲ್ಲಿ ಭಾಳಷ್ಟು withdraw ಮಾಡ್ಕೊಂಡಿದ್ವಿ. ಬಟ್ ಆದರೆ ಒಂದು 4 ದಿನಲಿದ್ದ ನಮಗೆ ವಿತ್ಡ್ರಾನೇ ಕೊಡ್ತಾಯಿಲ್ಲ. ಅಂದರೆ ಸಾಕಷ್ಟು ಇದರಿಂದನೇ ನಮಗೆ ಡೈಲಿ ಡೈಲಿ ಅಮೌಂಟು ಸಾಕಷ್ಟು ಅಮೌಂಟನ್ನು ಹಾಕ್ಕೊಂಡು ಮತ್ತೆ withdraw ಮಾಡ್ಕೊಂಡು ನಮ್ಮ ಅಮೌಂಟ್ ನಮಗೆ ಬಂದು ಮತ್ತು ಲಾಭನೂ ತಂದ್ಕೊಂಡಿದ್ವಿ. ಅದಕ್ಕಾಗಿಯೇ ಯಾರೇ ಏನೇ ಆಗಲಿ, ನೀವು ನಿಮಗೆ ಬಂದಿರತಕ್ಕಂಥ ಯಾವುದೇ ಪ್ಲಾಟ್ಫಾರ್ಮ್ ಇರಲಿ, ಈ ಪ್ಲಾಟ್ಫಾರ್ಮಲ್ಲಿ ಇನ್ನೊಂದು ಯಾವುದನ್ನ ನೀವು ನಂಬ್ದೇನೆ ಜಸ್ಟ್ ನೀವು withdraw ಮಾಡ್ಕೊಂಬಿಡಿ. 24 hours into 7 ಅಂತ ಏನಾದರೂ ಕೊಟ್ಟಿದ್ರೆ ನಿಮಗೆ ಬಂದಿರತಕ್ಕಂಥ ಅಮೌಂಟ್ ಅಲ್ಪ ಸ್ವಲ್ಪ ಇರಲಿ, ನೀವು withdraw ಮಾಡ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ಕೊಂಬಿಡಿ. ಈ POYX ಅನ್ನೋ ಒಂದು ಎಕ್ಸ್ಚೇಂಜ್ ಟ್ರೇಡಿಂಗ್ ಪ್ಲಾಟ್ಫಾರ್ಮು ತುಂಬ ಇದೇನೋ ನಮಗೂ ಅದೇ ಥರ ಅನ್ನಿಸ್ತಾ ಇದೆ. ಇನ್ನು ಇದ್ರದ್ದೇನು ಕ್ಲಿಯರೆನ್ಸ್ ಗೊತ್ತಾಗಿಲ್ಲ, ಒಂದು 50% ಇನ್ನೂ ಇದ್ರ ಜೀವ ಇದೆ ಅಂತ ನನಗೂ ಅನಿಸುತ್ತೆ. ಬಟ್ ನನಗೆ ಇದ್ರ ಬಗ್ಗೆ ಸ್ವಲ್ಪ ಅನುಮಾನ, POYX ಬಗ್ಗೆ ಅನುಮಾನ. ಇದು withdraw ಕೊಡ್ತಾ ಇಲ್ಲ ಅಂತೇಳಿದರೆ ಇವನೇನೋ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಅದಕ್ಕಾಗಿ ಫ್ರೆಂಡ್ಸ್, ನೀವು ಸಹಿತ ಹುಷಾರದಿಂದ ಎಚ್ಚರಿಕೆಯಿಂದ ಈ ಒಂದು POYX ಬಗ್ಗೆ ಇರಿ. withdraw ಬಂತಂದ್ರೆ withdraw ಮಾಡ್ಕೊಳ್ಳಿ, ಪ್ರತಿದಿನ ಟ್ರೇಡಿಂಗ್ ಮಾಡಿ. ಅವನು ಎಲ್ಲೇ ತನಕ ತೋರಿಸ್ತಾನೆ ಅಲ್ಲೇ ತನಕ ಸಿಗ್ನಲ್ ಕೊಟ್ಟಂಗೆಲ್ಲ ಪ್ರತಿದಿನ ನೀವು ಹಾಕಿರ್ತಕ್ಕಂಥ ಅಮೌಂಟನ್ನ ನೀವು ತಕ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಬಟ್ ಅಮೌಂಟ್ ಮಾತ್ರ ಹಾಕಬೇಡಿ, ಯಾರು ಹೊಸಬ್ರು ಹಾಕಿಸ್ಬೇಡಿ.
ಓಕೆ, ನನ್ನ ಸಜೆಷನ್. ಆದಮೇಲೆ ಇದೇನು ಸೆಟ್ರೇಟ್ ಆಯಿತು, ಅದಾಯ್ತು, ಇದಾಯ್ತು ಅಂತ ಹೇಳಿದರೆ ಬೇಕಾದ್ರೆ ಬೇಗ ಅಮೌಂಟ್ ಹಾಕ್ಕೊಂಡು ಬೇಗ ಹಾಕಿ ಮತ್ತೆ withdraw ಮಾಡ್ಕೊಂಬಿಡೋ ಥರ ಪ್ಲಾನ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾನು ಇಷ್ಟು ವಿಷಯವನ್ನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಈ ವಿಡಿಯೋವನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.